ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ರೈತ ಬಾಂಧವರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ದೃಶ್ಯ ಮಾಧ್ಯಮದವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಜಂಗಮಕೋಟೆ ಹೋಬಳಿ ಹದಿಮೂರು ಹಳ್ಳಿಗಳ ಕೈಗಾರಿಕಾ ಅಭಿವೃದ್ಧಿ ಪ್ರದೇಶದ ವಿಚಾರವಾಗಿ ನಾವು ಈ ದಿನ ಒಂದು ಪತ್ರಿಕಾಗೋಷ್ಠಿಯನ್ನು ತಮ್ಮ ಮೂಲಕ ಮಾಡಲಿಕ್ಕೆ ಎಲ್ಲ ರೈತರು ಇಚ್ಛಿಸಿರುವುದರಿಂದ, ಸರ್, ಈ ದಿನ ನಾವು ದಿನಾಂಕ ಹದಿನೆಂಟು ಬುಧವಾರದಂದು ಎಲ್ಲ ರೈತರು, ಹದಿಮೂರು ಹಳ್ಳಿಗಳ ರೈತರು, ಅವರಲ್ಲಿ ಯಣ್ಣಂಗೂರು, ನಡಪನಾಯಕನಹಳ್ಳಿ ಈ ರೈತರೆಲ್ಲನೂ ಉಸ್ತುವಾರಿ ಸಚಿವರನ್ನು ಭೇಟಿ ಮಾಡಲಿಕ್ಕೆ ಮತ್ತು ಕೆ I D B ಅಧಿಕಾರಿಗಳನ್ನು ಭೇಟಿ ಮಾಡಲು ಸಲುವಾಗಿ ಮಂಗಳವಾರದಂದು ಎಲ್ಲ ರೈತ ಬಾಂಧವರು ಯಾರು ನೋಟಿಸ್ ತಗೊಂಡಿದ್ದಾರೆ, ಕೆ I D ಬಿಯಿಂದ ಬಂದಿರತಕ್ಕಂಥ ನೋಟಿಸ್ ತಗೊಂಡಿರ್ತಕ್ಕಂಥವ್ರು ಮತ್ತು ನೋಟಿಸ್ ಕೊಡದೇ ಇರತಕ್ಕಂಥ ನಡಪನಾಯಕನಹಳ್ಳಿ ಮತ್ತು ಯಣ್ಣಂಗೂರು ಗ್ರಾಮದ ರೈತರು ಸೇರಿ ಒಂದು ನಿಯೋಗವನ್ನು ಹೋಗ್ತೀವಿ. ಹೋಗಿ ಮನವಿಯನ್ನು ಕೊಡ್ತೇವೆ ಕೆ ಡಿ ಬಿ ಕಚೇರಿಯಲ್ಲಿ. ಸರ್, ನೀವು ನೋಟಿಸನ್ನು ನೀಡಿ ಮೂರು ತಿಂಗಳಾಗಿದೆ, ಇದುವರೆಗೂ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಅಂತಕ್ಕಂಥದ್ದು ಮೊದಲನೇ ಅಂಶ. ಎರಡನೇ ಅಂಶ, ಯಣ್ಣಂಗೂರು ಮತ್ತು ನಡಪನಾಯಕನಹಳ್ಳಿ ಗ್ರಾಮಗಳಿಗೆ ಇದುವರೆಗೂ ಕೆ ಡಿ ಬಿಯಿಂದ ಯಾವುದೇ ರೀತಿಯಾಗಿರ್ತಕ್ಕಂತಹ ನೋಟಿಸ್ ಕೊಟ್ಟಿರೋದಿಲ್ಲ, ಯಾಕೆ ಕೊಡಲಿಲ್ಲ ಅಂತಕ್ಕಂಥ ಒಂದು ಉದ್ದೇಶಕ್ಕೆ ಹೋಗಿ ಅಲ್ಲಿ ಭೇಟಿ ಮಾಡಿ ಬಂದಿರ್ತೇವೆ. ಈ ವಿಚಾರವಾಗಿ ಮೊನ್ನೆ ಬುಧವಾರ ಗುರುವಾರ ಗುರುವಾರ ದಿನ ಈ ಭಾಗದ ಕೆಲವು ರೈತರು ಮತ್ತು ರೈತ ಮುಖಂಡರು ಪತ್ರಿಕಾಗೋಷ್ಠಿಯನ್ನು ಮಾಡಿ ಅಲ್ಲಿ ಹೋಗಿರ್ತಕ್ಕಂಥವ್ರು ಯಾರು ರೈತರೇ ಅಲ್ಲ, ಅವ್ರದ್ದು ಭೂಮಿನೇ ಇಲ್ಲ, ಬ್ರೋಕರ್ಗಳು ಅಂತಕ್ಕಂತಹ ಒಂದು ರೀತಿ ಬೇರೆ ರೀತಿ ಮಾತಾಡಿದ್ದಾರೆ.
ಗುರುವಾರ
ಆ ವಿಚಾರವಾಗಿ ಎಲ್ಲ ಭಾಗದ ರೈತರು ಸೇರಿ ನಾವು ರೈತರಾಗಿದ್ದೀವಿ, ನಾವು ರೈತರಾಗಿರೋದ್ರಿಂದಲೇ ಕೆ I D B ನಮಗೆ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು, ಅದನ್ನು ಮಾಧ್ಯಮದ ಮುಖಾಂತರ ತೋರಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ಮತ್ತು ಈ ಮೂಲಕ ಸರ್ಕಾರಕ್ಕೆ ಮತ್ತೊಮ್ಮೆ ಒತ್ತಾಯ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ದಿನ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಹೇಳಿದರೆ ಅವ್ರು ಯಾರು ಹೋಗಿರ್ತಕ್ಕಂಥ ರೈತರೇ ಅಲ್ಲ, ಬ್ರೋಕರ್ಗಳು ಅಂತ ಹೇಳ್ಬಿಟ್ಟು. ಏನಪ್ಪ ತಾವು ರೈತರಲ್ವಾ, ಪಾಣಿ ತೆಗೆದು ತೋರಿಸಿ ಸ್ವಲ್ಪ, ಎಲ್ಲರೂ ಪಾಣಿ ತೆಗೆದು ತೋರಿಸಿ, ಪಾಣಿ ತೋರಿಸಿ, ನೋಟಿಸ್ ತೋರಿಸಿ, ದಯವಿಟ್ಟು ನಿಶಬ್ದವಾಗಿ ತೋರಿಸಿ.
ಮಾಧ್ಯಮದ ಮೂಲಕ ನಾವು ರೈತರು ಕೆ ಡಿ ಬಿಯಿಂದ ನೋಟಿಸ್ ಬಂದಿದೆ ಅಂತ ತೋರಿಸ್ಕೊಡ್ಲಾಗಿದೆ. ಅವ್ರಿಗೆ ಇನ್ನೇನಾದರೂ ಡೌಟ್ ಇದ್ದರೆ ಮನೆ ಮನೆಗೂ ಭೇಟಿ ಮಾಡಿ ಪರಿಶೀಲನೆ ಮಾಡ್ಕೋಬೋದು. ಇನ್ನು ಉಳಿದಂತೆ ಸರ್, ಈ ದಿನ ಎಕರೆ ಅಂತ ಏನಿದೆ, ಇಪ್ಪತ್ತ್ಮೂರು ಎಕರೆ, ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಅಂತೇಳಿ, ಅದರಲ್ಲಿ ಸರ್ಕಾರಿ ಗೋಮಾಳ ಮತ್ತು ಬಂಜರು ಭೂಮಿ ಅಂತಕ್ಕಂಥದ್ದು ಸಾವಿರದ ಇನ್ನೂರು ಎಕರೆ ಇದೆ. ಇದು ಯಾರಿಗೂ ಒಂದು ರೂಪಾಯಿ ಬರೋದಿಲ್ಲ. ಎಲ್ಲ ವರ್ಗದ ಜನಾಂಗದವರು ಅದರ ಸ್ವಾಧೀನಾನುಭವದಲ್ಲಿದ್ದಾರೆ. ಇನ್ನು ಉಳಿದಂಥ ಐನೂರ ನಲವತ್ತು ಎಕರೆ ಪಿ ಎಸ್ ಎಲ್ ಕಂಪನಿ ಅಧೀನದಲ್ಲಿದೆ. ಒಟ್ಟು ಅಲ್ಲಿಗೆ ಸಾವಿರದ ಎಂಟುನೂರು ಎಕರೆ ಅವರಿಗೆ ಕೆ ಡಿ ಬಿಗೆ ಸಿಗ್ತಾ ಇದೆ. ಇನ್ನು ಉಳಿದಂತೆ ಏನು ಬೇಕಾಗಿದೆ, ಸಾವಿರದ ಚಿಲ್ಲರೆ ಎಕರೆ, ಅದರಲ್ಲಿ ಸಾವಿರದ ಇನ್ನೂರು ರೈತರಿದ್ದಾರೆ ಪಾಣಿದಾರರು. ಅದರಲ್ಲಿ ಎಂಟುನೂರ ಅರವತ್ತು ಜನ ಈಗಾಗಲೇ ಕೆ ಡಿ ಬಿ ಹೋಗಿ ನಾವು ಜಮೀನನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸಹಿ ಮಾಡಿ ಬಂದಿದ್ದಾರೆ. ಅದೇ ರೈತ ಮುಖಂಡರು ಅಲ್ಲೋಗಿ ಕೇಳಿದ್ದಾರೆ. ಎಂಟುನೂರ ಅರವತ್ತು ಜನ ಫೋನ್ ನಂಬರ್ ಸಮೇತ, ಸರ್ವೆ ನಂಬರ್ ಸಮೇತ ಅಲ್ಲಿ ಬರೆದು ಬಂದಿದ್ದಾರೆ. ಅದೇ ಫೋನ್ ಮಾಡಿ ಕೇಳಿದ್ದಾರೆ. ಅವರು ಅಲ್ಲಿ ರೈತರಿಗೆ ಹೇಳಿದ್ದಾರೆ, ಅಲ್ಲಿ ಯಾರಿಗೆ ಕೆ ಡಿ ಬಿ ಅಧಿಕಾರಿಗಳಿಗೆ, ಇವರೆಲ್ಲ ನಕಲಿ ರೈತರು, ಒಬ್ಬರೇ ಸೈನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ಮನವರಿಕೆ ಮಾಡಿಕೊಡ್ಲಿಕ್ಕೆ ಹೋಗಿದ್ದಾರೆ. ಹಾಗೂ ಅವರೇ ಪರಿಶೀಲನೆ ಮಾಡಿದ್ದಾರೆ. ಅದೇ ಯಾರಿಗೆ ವ್ಯಕ್ತಿಗಳಿಗೆ ಫೋನ್ ಮಾಡಿದ್ದಾರೆ, ಅವ್ರ ವ್ಯಕ್ತಿಗಳು ಹೇಳಿದ್ದಾರೆ, ನನ್ನ ಜಮೀನು ನಾನು ಕೊಡ್ತಕ್ಕಂಥದ್ದಕ್ಕೆ ನಾನು ಸಿದ್ಧನಾಗಿದ್ದೀನಿ, ನಿನ್ನ ಜಮೀನು ಕೊಡ್ತಾ ಇಲ್ಲಪ್ಪ ಅಂತ ಹೇಳ್ಬಿಟ್ಟು ಅವ್ರಿಗೇನೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಆದರೂ ಸಹಿತ ನಕಲಿ ರೈತರು ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ಇದ್ರ. ಎಂಟುನೂರ ಅರವತ್ತು ಜನ ಕೊಟ್ಟಿದ್ರೆ ಸಾವಿರದ ಇನ್ನೂರಲ್ಲಿ ಎಂಬತ್ತೆರಡು ಪರ್ಸೆಂಟ್ ರೈತರು ಕೊಟ್ಟಂಗಾಯ್ತು, ಒಪ್ಪಿಗೆ ಕೊಟ್ಟಂಗಾಯ್ತು. ನಾವೇನು ಕೆ ಡಿ ಬಿ ಆಗಲೇಬೇಕಂತಕ್ಕಂಥ ಉದ್ದೇಶನೂ ನಮಗಿರಲಿಲ್ಲ. ಆದರೆ ಇತಿಹಾಸದಲ್ಲಿ ಕೆ ಡಿ ಬಿ ಆಗಿರ್ತಕ್ಕಂಥ ಇದರಲ್ಲಿ ನೋಟಿಫಿಕೇಶನ್ ಒಮ್ಮೆ ಆದಮೇಲೆ ಡಿನೋಟಿಫಿಕೇಶನ್ ಆಗಿರ್ತಕ್ಕಂಥ ಇತಿಹಾಸದಲ್ಲಿ ಯಾವುದೂ ಇಲ್ಲ. ಹೋದರೆ ದಿನ ಕಳೆದಂತೆ ವರ್ಷಗಳು ಕಳೀತದೆ, ಅದಾಗೋದು ಬೇಡ, ತ್ವರಿತವಾಗಿ ಆಗಲಿ ಆಗ್ತಕ್ಕಂಥದ್ದು ಅಂತಕ್ಕಂಥದ್ದು ನಮ್ಮ ರೈತರ ಒಂದು ಒಕ್ಕೊರಲಾಗಿದೆ. ಅದರಲ್ಲಿ ನಾನು ಮಾಧ್ಯಮ ಅವ್ರಿಗೆ ಮಾಧ್ಯಮದ ಮುಖಾಂತರ ಅವ್ರಿಗೆ ತಿಳಿಪಡಿಸ್ತೇನೆ ಅಂದರೆ, ಬ್ರೋಕರ್ಗಳು ಅಂತಕ್ಕಂಥ ಒಂದು ಪದವನ್ನು ಹಿಂಪಡಿಬೇಕು. ನಿಮ್ಮ ಜೊತೆಯಲ್ಲೇ ನೀವೇ ಕುಳಿತುಕೊಂಡು ನೀವೇ ದಲ ಜಮೀನುಗಳನ್ನು ಮಾರಾಟ ಮಾಡಿಕೊಡ್ತಾ ಇದ್ದೀರಾ, ನಾವು ದಾಖಲೆ ಸಮೇತ ಕೊಡ್ತೀವಿ. ಎಲ್ಲ ಮಾಧ್ಯಮದವ್ರ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಕ್ಕಂಥದ್ದು ಇಷ್ಟೇ. ರೈತರಿಗೂ ಗೊತ್ತಿದೆ ನೀವು ಎಷ್ಟು ಜಮೀನು ಮಾರಾಟ ಮಾಡಿಸ್ಕೊಟ್ಟಿದ್ದೀರಾ ಅಂತಕ್ಕಂಥದ್ದು ದಾಖಲೆ ಸಮೇತ ಬಿಡುಗಡೆ ಮಾಡಬೇಕಾಗಿ ಬರುತ್ತೆ. ಅದಾದ ನಂತರ ತಾವು ಕೃಷಿ ಭೂಮಿ ಫಲವತ್ತಾದ ಭೂಮಿ ಅಂತ ಹೇಳ್ತೀರಾ ಸ್ವಾಮಿ, ಒಪ್ಕೊಳ್ತೀವಿ, ಅದು ಫಲವತ್ತಾದ ಭೂಮಿನೇ. ಅಲ್ಲಿ ಫಲವತ್ತಾದ ಭೂಮಿ ಒಬ್ಬ ದಲಿತನ ಹೆಸರಲ್ಲಿ ಎರಡು ಎಕರೆ ಇರುತ್ತೆ, ಒಬ್ಬ ರೈತ ಮುಖಂಡನ ಹೆಸರಲ್ಲಿ ಎರಡು ಎಕರೆ ಇರುತ್ತೆ. ಆ ರೈತ ಮುಖಂಡನ ಒಂದು ಜಮೀನಿಗೆ ಐವತ್ತರವತ್ತು ಲಕ್ಷ ಕೊಡ್ತಾರೆ, ದಲಿತನ ಜಮೀನಿಗೆ ಕೇವಲ ಹತ್ತು ಲಕ್ಷ ಕೊಡ್ತಾರೆ ಸ್ವಾಮಿ ಇವತ್ತಿನ ದಿನದಲ್ಲಿ.
ರಿಯಲ್ ಎಸ್ಟೇಟ್ ಅವ್ರು ಮಾಡ್ತಕ್ಕಂಥ ಕೆಲಸ. ಹೋಗ್ಲಿ, ನೀವೇ ಆಗಲಿ ತಗೊಳ್ತೀರಾ ಆ ಬೆಲೆಗೆ, ಜನರಲ್ಗೆ ಏನು ಬೆಲೆ ಕೊಡ್ತೀರಾ ಬೆಲೆ ಕೊಡ್ತೀರಾ. ಸರ್ಕಾರ ಅದ್ರ ಪ್ರಕಾರ ಏನು ಮಾಡಿದೆ, ಈಗ ಎಲ್ಲರಿಗೂ ಒಂದೇ ಬೆಲೆ ನಿಗದಿ ಮಾಡ್ತಿದೆ. ಅದನ್ನು ತಾವು ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ ಅಂತಕ್ಕಂಥದ್ದು ಈ ದಲಿತ ಮುಖಂಡರ ಮತ್ತು ಇನ್ನು ಉಳಿದಂಥ ರೈತರ ಒಂದು ಮನವಿಯಾಗಿದೆ. ಅದೇ ರೀತಿ ರಸ್ತೆಗಿರ್ತಕ್ಕಂಥ ಜಮೀನಿಗೆ ಒಂದು ಬೆಲೆ ಕೊಡ್ತೀರಾ, ಕೊಡ್ತಾರೆ. ಮೂಲೆಯಲ್ಲಿರ್ತಕ್ಕಂಥ ಜಮೀನಿಗೆ ಒಂದು ಬೆಲೆ ಇರುತ್ತೆ. ಆದರೆ ಸರ್ಕಾರ ಹಾಗೆ ಮಾಡ್ತಿಲ್ಲ. ಮೂಲೆಯಲ್ಲಿರ್ತಕ್ಕಂಥ ರೈತನಿಗೂ ಒಂದೇ ಬೆಲೆ ಕೊಡುತ್ತೆ, ಮುಖ್ಯ ರಸ್ತೆಗಿರ್ತಕ್ಕಂಥದಕ್ಕೂ ಒಂದೇ ಬೆಲೆ ಕೊಡುತ್ತೆ. ಈಗ ನಮಗೆ ಉನ್ನತ ಮೂಲಗಳ ಪ್ರಕಾರ ಕೆ ಡಿ ಬಿ ಒಂದು ಕಾಲು ಕೋಟಿ ಫಿಕ್ಸ್ ಏನು ಕೊಡ್ಬೋದು ಅಂತಕ್ಕಂಥ ಒಂದು ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಮೂಲಗಳ ಪ್ರಕಾರ ನಮ್ಗೆ ಬಂದಿದೆ. ಮನೆಯಲ್ಲೇ ನಿಮ್ಗೆ ಹೇಳ್ತಕ್ಕಂಥದ್ದು ಇಷ್ಟೇ, ಆ ಕೆ ಡಿ ಬಿ ಆಗೋದೇ ಬೇಡ. ಒಂದು ಕಾಲು ಕೋಟಿ ಸರ್ಕಾರ ಏನು ನಿಗದಿ ಮಾಡುತ್ತೆ ಅದು ಬೇಡ. ನೀವೇ ಜಮೀನನ್ನು ತಗೊಳ್ಳಿ, ನಿಮಗೆ ಪಾಣಿ ಕೊಡ್ತೀವಿ, ದಾಖಲೆಗಳನ್ನು ಕೊಡ್ತೀವಿ. ನೀವೇ ರೈತರೇ ತಗೊಳ್ಳೋದ್ರಿಂದ ಇಪ್ಪತ್ತೈದು ಲಕ್ಷ ಬಿಟ್ಟು ಒಂದು ಕೋಟಿ ಹಣ ಕೊಡಿ, ನಾವು ರೈತರೆಲ್ಲ ನಿಮಗೆ ಜಮೀನು ಕೊಡ್ಲಿಕ್ಕೆ ನಾವು ಸಿದ್ಧವಾಗಿದ್ದೇವೆ.
ನಾವೆಲ್ಲ ಸಿದ್ಧವಾಗಿದ್ದೆ ಸ್ವಾಮಿ.
ಇದಕ್ಕೆ ಸಿದ್ಧವಾಗಿದ್ದೀರಾ?
ಹ್ಞೂ, ಎಲ್ಲ ಸಿದ್ಧವಾಗಿದ್ದೀರ, ಎಲ್ಲ ಸಿದ್ಧ.
ನೀವೇನು ಇವತ್ತು ಮಾಡ್ತಾ ಇದ್ದೀರಾ? ಒಂದು ಕೋಟಿ ರೂಪಾಯಿ ಕೊಡಿ, ನೀವು ರೈತರೇ ತಗೊಳ್ತಾ ಇರೋದ್ರಿಂದ ಇಪ್ಪತ್ತೈದು ಲಕ್ಷ ಕನ್ಸ್ಟ್ರಕ್ಷನ್ ಮಾಡೋಣ. ಏನಪ್ಪಾ ರೆಡಿ ಇದ್ದೀರಾ?
ಓ, ರೆಡಿ ರೆಡಿ ರೆಡಿ.
ಈ ಮಾಧ್ಯಮದ ಮುಖಾಂತರ ತಮಗೆ ಒತ್ತಾಯ ಮಾಡ್ತಿದ್ವಿ. ಇಲ್ಲ, ಇಡೀ ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿಯಲ್ಲಿ ಅತಿ ಹೆಚ್ಚು ಭೂ ಪರಿವರ್ತನೆ ಆಗಿರ್ತಕ್ಕಂಥದ್ದು ಜಂಗಮಕೋಟೆ ಹೋಬಳಿ ಮಾತ್ರ ಸ್ವಾಮಿ. ಅದು ಕೃಷಿ ಭೂಮಿ ಅಲ್ವಾ? ಅವಾಗ ಏನ್ ಮಾಡ್ತಾ ಇದ್ರಿ ತಾವು? ಉದ್ಯಮಿಗಳು ಬಂದು ಡೆವಲಪ್ಮೆಂಟ್ ಮಾಡಿದ್ದಾರೆ ಸ್ವಾಮಿ, ತಾವೇ ಮಾರಿಸ್ಕೊಟ್ಟಿದ್ದೀರಾ ಬಹಳಷ್ಟು ಜಮೀನುಗಳನ್ನ. ಅದರಿಂದ ಸಾರ್ವಜನಿಕರಿಗಾಗ್ಲಿ ತಾಲೂಕಿನ ಜನತೆಗಾಗ್ಲಿ ಏನಾದರೂ ಅನುಕೂಲ ಇದೆಯಾ? ಅದು ಕೃಷಿ ಭೂಮಿ ಅಲ್ವಾ? ನಮ್ಮ ಪ್ರಶ್ನೆ ತಮ್ಮ ಮುಖಾಂತರ. ಕೈಗಾರಿಕೆಗಳು ತ್ವರಿತವಾಗಿ ಮಾಡಲಿ ಅಂತಕ್ಕಂಥದ್ದು ಜನರ ಅಭಿಪ್ರಾಯ ಆಗಿದೆ ಹೊರತು ಬೇರೆ ಉದ್ದೇಶದಿಂದಲ್ಲ. ಅಥವಾ ನಾವು ಯಾವುದೇ ಆಗಲಿ ರೈತರು ಇದುವರೆಗೂ ಬೇರೆ ಮುಖಂಡರ ಬಗ್ಗೆ ಮಾತಾಡಿದ್ರೇನಪ್ಪ ಯಾರಾದರೂ ಮಾಧ್ಯಮದಲ್ಲಾಗಲೂ ಇದುವರೆಗೂ?
ಯಾರು ಮಾತಾಡ್ತಾರೆ ಇಲ್ಲ.
ತಾವು ರೈತರು ಕೊಟ್ಟಿರ್ತಕ್ಕಂಥ ಮನವಿ ಇಷ್ಟೇ, ಮಾಡೋ ಹಾಗಿದ್ರೆ ತ್ವರಿತವಾಗಿ ಮಾಡಿ, ಇಲ್ಲ ಅಂದ್ರೆ ಕೈ ಬಿಡಿ ಅಂತಕ್ಕಂಥ ಒಂದು ಉದ್ದೇಶಕ್ಕೆ ಮಾತ್ರ ರೈತರು ಹೋಗಿದ್ರೆ ಹೊರತು ಬೇರೆಯವ್ರನ್ನ ತೇಜೋವಧೆ ಮಾಡಲಿಕ್ಕೆ ರೈತರು ಯಾರು ಹೋಗಿಲ್ಲ. ಇದು ಗಮನದಲ್ಲಿಟ್ಕೊಳ್ಳಿ ತಾವು. ಹಾಗಾಗಿ ಚಕ್ ತಕರಾರಿಲ್ಲ, ನಿಮ್ಮ ಜಮೀನು ಕೊಡಿ ಬಿಡಿ, ನಿಮ್ಗೆ ಬಿಟ್ಟಂತ ವಿಚಾರ. ನಮ್ಮ ಜಮೀನನ್ನು ನಾವು ಸಿದ್ಧವಾಗಿದ್ದೇವೆ.
ಕೊಡ್ತೀವಿ.
ನಮಗೆ ಜೀವನಕ್ಕೆ ಕಷ್ಟ ಆಗಿದೆ. ಕಾರಣ ಸ್ವಾಮಿ, ಈಗ ನಾವು ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಪ್ರಸ್ತಾವನೆ ಬಂದಿರತಕ್ಕಂಥದ್ದು ಕೆ ಡಿ ಬಿಗೆ ಜಂಗಮಕೋಟೆ ಹೋಬಳಿ, ಆಗ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರಾಗಿದ್ದರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೋಟಿಫಿಕೇಶನ್ ಆಯಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ನಾಲ್ಕರಲ್ಲಿ ನೋಟಿಫಿಕೇಶನ್ ಆಗಿರ್ತಕ್ಕಂಥದ್ದು. ಈಗ ನೋಟಿಸ್ಗಳು ಕೆಲವರು ಬಂದಿದೆ. ನಮಗೆ ಯಣ್ಣಂಗೂರು ಮತ್ತು ನವಿತ್ನಾಯಕನಹಳ್ಳಿಗೆ ನೋಟಿಸ್ಗಳು ತ್ವರಿತವಾಗಿ ವಿಲೇ ಮಾಡಬೇಕು, ಕೊಡಲೇಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಮಾಧ್ಯಮದ ಮುಖಾಂತರ ಕೆ ಡಿ ಬಿ ಅಧಿಕಾರಿಗಳು ಮತ್ತು ಘನ ಸರ್ಕಾರಕ್ಕೆ ನಾವು ಇದನ್ನು ಒತ್ತಾಯ ಮಾಡ್ತಾ ಇದ್ದೇವೆ. ಉಸ್ತುವಾರಿ ಸಚಿವರು ರೈತರನ್ನು ಒಡೆದ ಆಳುವ ನೀತಿ ಮಾಡ್ತಿದ್ದಾರೆ ಅಂತೇಳಿ ತಮ್ಗೆ ಯಾರಿಗಾದ್ರೂ ಉಸ್ತುವಾರಿ ಸಚಿವರು ಬಂದು ಸ್ಟ್ರೈಕ್ ಮಾಡಿ ಅಂತ ಹೇಳಿದಾರೇನಪ್ಪ?
ಇಲ್ಲ, ಹೇಳಿಲ್ಲ.
ಇದು ತಮ್ಮ ತಪ್ಪು ಕಲ್ಪನೆ. ರೈತರು ಸ್ವಯಂ ಪ್ರೇರಿತವಾಗಿ ಇದನ್ನ ಜಮೀನು ಕೊಡ್ಲಿಕ್ಕೆ ಹೋಗಿದ್ದಾರೆ. ಇದ್ರ ಇದನ್ನು ಬೇರೆ ಅನ್ಯತಾ ಭಾವಿಸಬಾರದು, ಬೇರೆಯವರನ್ನ ನೀವು ಅಲ್ಗಳಿಬಾರದು ಅಂತಕ್ಕಂಥದ್ದು ನಮ್ಮ ಒಂದು ಮನವಿ ಆಗಿದೆ. ಅನಂತರ ತಾವು ಪಿ ಎಸ್ ಎಲ್ ಕಂಪನಿ ಐನೂರ ನಲವತ್ತು ಎಕರೆ ತಗೊಂಡಿದೆ ಸ್ವಾಮಿ. ತಗೊಂಡ್ಮೇಲೆ ಐದು ವರ್ಷದಲ್ಲಿ ಡೆವಲಪ್ಮೆಂಟ್ ಮಾಡ್ಬೇಕಂತ ಹೇಳ್ತಿದೆ ಅವರ ಕಾನೂನಲ್ಲಿ, ಅವರ ಒಂದು ನೋಟಿಫಿಕೇಶನಲ್ಲಿ. ಹತ್ತು ವರ್ಷ ಆದರೂ ಇದುವರೆಗೂ ಡೆವಲಪ್ಮೆಂಟ್ ಮಾಡಿಲ್ಲ. ಅದರ ಬಗ್ಗೆ ತಮ್ಮ ನಿಲುವೇನು? ಆ ಪಿ ಎಸ್ ಎಲ್ ಕಂಪನಿಯ ದಲ್ಲಾಳಿಗಳು ರೈತರಿಗೆ ಮೋಸ ಮಾಡಿ ಒಂದು ಲಕ್ಷ ಎರಡು ಲಕ್ಷಕ್ಕೆ ಜಮೀನು ತಗೊಂಡಿದ್ದಾರಲ್ಲ, ತಾವು ಆ ರೈತರಿಗೆ ಪರಿಹಾರ ಕೊಡಲಿಕ್ಕೆ ಯಾವತ್ತಾದ್ರೂ ಚಕಾರ ಎತ್ತಿದ್ದೀರಾ? ಇಲ್ಲ ಇದುವರೆಗೂ.
ಇಲ್ಲ, ಮಾಡಿಲ್ಲ
ಹಾಗಾದ್ರೆ
ಆ ವಿಷಯದ ಬಗ್ಗೆ ಪ್ರಸ್ತಾಪನೆ ಮಾಡಿಲ್ಲ.
ಮಾಡಿಲ್ಲ ಯಾರು ಮಾಡಿಲ್ಲ.
ಯಾರಾದರೂ ರೈತರು, ರೈತ ಸಂಘದ ರೈತರು ಯಾರಾದರೂ ಅದ್ರ ಬಗ್ಗೆ ಪಿ ಎಸ್ ಎಲ್ ಕಂಪನಿ ವಿರುದ್ಧವಾಗಿ ಮಾತಾಡಿದಾರೇನಪ್ಪ?
ಪ್ರಸ್ತಾಪನೆ ಇಲ್ಲ ಬಿಡು. ಯಾರು
ಯಾರು ಇತಿಹಾಸದಲ್ಲಿಲ್ಲ.
ಯಾರು ಮಾತಾಡಿಲ್ಲ.
ತಾವು ರೈತರ ಪರ ಇದ್ದೀರೋ, ಪಿ ಎಸ್ ಎಲ್ ಕಂಪನಿ ಪರ ಇದ್ದೀರೋ, ಅಥವಾ ಉದ್ಯಮಿಗಳ ಪರ ಇದ್ದೀರೋ ಅಂತಕ್ಕಂಥದ್ದು ನೀವೇ ಹೇಳಬೇಕಾಗಿ ಬರುತ್ತೆ. ಯಾರು ಸ್ವಾಮಿ?
ರೈತರೇ.
ತಾವೇ ಅಲ್ಲ ಸ್ವಾಮಿ? ಅದೇನಾದ್ರೂ ಇಲ್ಲಿ ಯೂನಿವರ್ಸಿಟಿ ಆಗಿದ್ದಿದ್ರೆ ಈ ತಾಲೂಕು ಅಭಿವೃದ್ಧಿ ಆಗ್ತಿರ್ಲಿಲ್ವಾ?
ಎಷ್ಟು ಎಷ್ಟು ಡೆವಲಪ್ಮೆಂಟ್ ಆಗೋದು.
ರೈತರಿಗೆ ಇನ್ನಷ್ಟು ಬೆಲೆ ಹೆಚ್ಚುತ್ತಾ ಇತ್ತಾ?
ಮಕ್ಕಳ ವಿದ್ಯಾಭ್ಯಾಸಕ್ಕೂ ಚೆನ್ನಾಗಿದೆ.
ಅಭಿವೃದ್ಧಿ ಆಗ್ತಾ ಇತ್ತಾ? ಮಕ್ಕಳಿಗೆ ವಿದ್ಯಾಭ್ಯಾಸ ಸಿಗ್ತಾ ಇತ್ತಾ? ಅದು ಕೃಷಿ ಭೂಮಿ ಅಂತ ಹೇಳ್ಬಿಟ್ಟು ನಾವು ಯಾರೋ ಒತ್ತಡಕ್ಕೆ ಮಣಿದು ಸ್ಟ್ರೈಕ್ ಮಾಡಿದ್ರೆ ಆ ಯೂನಿವರ್ಸಿಟಿ ಬೇರೆ ಕಡೆ ಹೋಯ್ತು ಸ್ವಾಮಿ. ಈಗ ತಾವೇನು ಆ ಕೃಷಿ ಭೂಮಿ ಅಂತ ಸುಂಡ್ರಳ್ಳಿ ಹತ್ರ ನೀವು ಸ್ಟ್ರೈಕ್ ಮಾಡಿದ್ರಿ, ಹೋಗೋಣ ಈಗ ಮಾಧ್ಯಮ ಮಿತ್ರರ ಮುಖಾಂತರ ಅಲ್ಲಿ ಏನಾದರೂ ಕೃಷಿ ಭೂಮಿ ಇದ್ದರೆ ತೋರಿಸ್ಬೋದು ತಾವು. ಎಲ್ಲ ಕೃಷಿ ಭೂಮಿನ ಏನಾಗಿದೆ ಇವತ್ತು ಡೆವಲಪ್ಮೆಂಟ್ ಆಗಿ ಲೇಔಟ್ಗಳಾಗಿದೆ ಸ್ವಾಮಿ. ಅಲ್ಲಿಗೆ ನೀವು ಲೇಔಟ್ ಪರ, ಉದ್ಯಮಿಗಳ ಪರ ಇದ್ದೀರಾ, ರೈತರ ಪರ ಇದ್ದೀರಾ ಅಂತ ತಾವು ಯೋಚನೆ ಮಾಡಿ ಅದಕ್ಕೆ ರೈತರಿಗೆ ಉತ್ತರ ಕೊಡಬೇಕಾಗುತ್ತೆ. ನಾವು ಮಾಧ್ಯಮದ ಮೂಲಕ ಮತ್ತೊಮ್ಮೆ ನೀವೇನಾದರೂ ಇದೇ ರೀತಿ ತೇಜೋವಧೆ ಮಾಡಿದ್ರೆ ಮಾಧ್ಯಮದ ಮುಖಾಂತರ ಮನವಿ ಮಾಡ್ತಿದ್ದೇವೆ. ರೈತರು ಮತ್ತೊಮ್ಮೆ ಉಗ್ರ ಹೋರಾಟ ನಿಮಗೆ ಎಲ್ಲ ಬರ್ತಕ್ಕಂಥದ್ದು ರೈತರು ಮಾಡ್ತಾರೆ ಅಂತಕ್ಕಂಥ ಒಂದು ಮನವಿಯನ್ನು ತಮಗೆ ತಿಳಿಸ್ಕೊಡ್ತಾ ಇದ್ದೀವಿ ಸರ್.
ನಾವು ಮಾಡ್ತಿದ್ದೇವೆ.
ಅನಂತರ ಅಹಿಂದ ವರ್ಗದವರಿಗೆ ನ್ಯಾಯ ಸಿಗುತ್ತೆ ಅಂತಕ್ಕಂಥದ್ದು ಏನು ನಂಬಿಕೆ ಇತ್ತು ಮಾನ್ಯ ಘನ ಸರ್ಕಾರಕ್ಕೆ. ಈ ದಿನ ಈ ತಾರತಮ್ಯ ಅಂತ ಏನು ಹೇಳ್ತಿದ್ದೀವಿ, ದಲಿತರ ಭೂಮಿಗೆ ಹತ್ತು ಲಕ್ಷ, ಉಳಿದಂಥ ಭೂಮಿಗೆ ಇಪ್ಪತ್ತೈದು ನಲವತ್ತು ಲಕ್ಷ ಕೊಡ್ತಿದ್ದಾರೆ ಮತ್ತು ಇವು ಹಿಂದೆ ಇರತಕ್ಕಂಥ ಜಮೀನಿಗೆ ಕಡಿಮೆ ಬೆಲೆ ಕೊಡ್ತಿದ್ದಾರೆ. ಇದನ್ನೆಲ್ಲ ಮನದಟ್ಟು ಗಮನದಲ್ಲಿಟ್ಕೊಂಡು ಈಗಲೂ ಶೋಷಣೆ ಮಾಡ್ತಕ್ಕಂಥ ಹಂತಕ್ಕೆ ತಾವು ಹೋಗಿದ್ದೀರಾ ಯಾರು ಈ ರೈತ ಮುಖಂಡರು, ಅದು ಶೋಷಣೆಗೆ ಇನ್ನು ಅವಕಾಶ ಇಲ್ಲ. ಅದರಿಂದ ಇದನ್ನು ಪರಿಗಣನೆ ತಗೊಳ್ಳದೆ ಈಗ ಅಹಿಂದ ವರ್ಗದ ಜನರ ಹಿತ ಕಾಯುವ ಮುಖ್ಯಮಂತ್ರಿಗಳು ಮತ್ತು ಉಸ್ತುವಾರಿ ಸಚಿವರು ಈ ಕೂಡಲೇ ಈ ಎಲ್ಲ ಕೈಗಾರಿಕೆಯನ್ನು ಅಭಿವೃದ್ಧಿ ಪಡಿಸಬೇಕು, ಇಲ್ಲ ಡಿನೋಟಿಫಿಕೇಶನ್ ಮಾಡಿಸ್ಕೊಡಿ ಸ್ವಾಮಿ. ಯಾಕೆ ಡಿನೋಟಿಫಿಕೇಶನ್ ಮಾಡಿಸ್ಕೊಡಿ ಅಂತ ಹೇಳ್ತೀವಿ ಅಂದ್ರೆ, ಈಗ ಪಾಣಿಯಲ್ಲಿ ಕೆ I D B ಅಂತ ಹೇಳ್ಬಿಟ್ಟು ಎಂಟ್ರಿ ಆಗಿದೆ.
ಆಗಿದೆ.
ಒಬ್ಬ ರೈತ ಈಗ ಲೋನ್ ತಗೊಳಕ್ ಹೋದ್ರೆ ತಗೊಳಕ್ ಆಗ್ತಿಲ್ಲ ಸ್ವಾಮಿ.
ನಾವ್ ಹೇಳ್ತಿದ್ದೀವಿ, ರೈತ ಮುಖಂಡರಿಗೆ ಏನು ಪತ್ರಿಕಾಗೋಷ್ಠಿ ಮನೆ ಮಾಡಿದ್ದೀರಾ, ಪಾಣಿ ತಗೊಂಡ್ಬರ್ತೀವಿ, ಒಂದ್ ಇಪ್ಪತ್ತು ಲಕ್ಷ ಲೋನ್ ಕೊಡಿಸಿ ಸ್ವಾಮಿ ನಮ್ಗೆ ಅಷ್ಟೇ. ಬ್ಯಾಂಕಲ್ಲಿ ಕೊಡ್ಸಿದ್ರೆ ನಿಮ್ಮಂತೆ ನಾವು ಬರ್ತೀವಿ ಸ್ವಾಮಿ.
ಕೊಡಿಸ್ಬೋದು, ಕೊಡಿಸ್ಬೇಕು.
ಇಲ್ಲ ಲೋನ್ ಕೊಡಿಸಿ, ಇಲ್ಲ ಕೆ ಡಿ ಬಿ ಏನಿದೆ ಅದನ್ನ ನೋಟಿಫಿಕೇಶನ್ ಡಿನೋಟಿಫಿಕೇಶನ್ ಮಾಡಿಸಿ, ನಿಮ್ಮೊಂದಿಗೆ ನಾವು ಇರ್ತೀವಿ. ಇಲ್ಲವಾದಲ್ಲಿ ನೀವು ಜಮೀನು ತಗೋಬೇಕು, ಇಲ್ಲ ಕೆ ಡಿ ಬಿ ಮಾಡುವಂತೆ ಅವಕಾಶ ಮಾಡಿಕೊಡಿ, ಸುಮ್ಮನೆ ವಿಳಂಬ ಮಾಡ್ಲಿಕ್ಕೆ ಹೋಗ್ಬಿಡಿ. ಯಾಕೆ ಹೇಳ್ತಿದ್ದೀವಿ ಅಂದರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಬಾಗೇಪಲ್ಲಿ ನೋಟಿಫಿಕೇಶನ್ ಆಗಿರ್ತಕ್ಕಂಥ ಸ್ವಾಮಿ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀವಿ. ಎರಡ್ ಸಾವಿರದ ಒಂಬತ್ತರಲ್ಲಿ ರೈತರಿಗೆ ಪರ ವಿರೋಧ ಮಾಡ್ತಾ ಮಾಡ್ತಾ ಅದು ಸ್ಥಗಿತಗೊಂಡಿತ್ತು. ಈಗ ಅದೇ ರೈತರು ಈಗ ಹೋಗಿದ್ದಾರೆ, ಕೈಗಾರಿಕಾ ಅಭಿವೃದ್ಧಿ ಪಡಿಸಿ ನಾವು ಜಮೀನು ಕೊಡ್ತೀವಿ ಅಂತ ಹೇಳ್ಬಿಟ್ಟು.
ಕೊಡ್ತೀರ ಕೊಡ್ತೀರಂತ.
ಆಗ ಹದಿನೈದು ವರ್ಷಗಳ ಹಿಂದೆ ಏನು ನಿಗದಿ ಆಗಿತ್ತ ಬೆಲೆ ಅದೇ ಬೆಲೆ ಇವತ್ತು ಕೊಡ್ತಿದ್ದಾರೆ. ಆ ರೈತರು ನೊಂದ್ಕೊಂಡು ಜಮೀನು ಕೊಡ್ತಾ ಇದ್ದಾರೆ. ಆ ಪರಿಸ್ಥಿತಿ ಈ ಭಾಗದ ಜನಕ್ಕೆ ಬರ್ತಕ್ಕಂಥದ್ದು ಬೇಡ. ಹಾಗಂಗಿದ್ರೆ ತ್ವರಿತವಾಗಿ ಮಾಡಿ, ಇಲ್ಲಾಂದ್ರೆ ಕೈ ಬಿಡಿ ಅಂತ ನಾನು ಸರ್ಕಾರಕ್ಕೂ ಮನವಿ ಮಾಡ್ತೇನೆ. ತಾವು ಅಷ್ಟೇ ರೈತ ಮುಖಂಡರಿಗೆ ಹೇಳ್ತಕ್ಕಂಥದ್ದು, ರೈತರಿಗೆ ಅನುಕೂಲಕರವಾಗಿರ್ತಕ್ಕಂಥದ್ದನ್ನು ಮಾಡೋಗಿದ್ರೆ ತಾವು ಬನ್ನಿ, ನಮ್ಮ ಜೊತೆ ಕೈ ಜೋಡಿಸಿ ನ್ಯಾಯಯುತವಾದ ಒಂದು ಹೋರಾಟಕ್ಕೆ ನಾವು ನಿಮ್ಮೊಂದಿಗೆ ಇರ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ರೈತ ಬಾಂಧವರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಿದ್ದೇನೆ. ಬೇಕು. ಆದರೆ ಜಂಗಮಕೋಟೆ ಹೋಬಳಿಯ ಎಲ್ಲ ಜಮೀನೂ ಕೆ ಡಿ ಬಿ ಹೋಗ್ತಾ ಇಲ್ಲ. ಹದಿಮೂರು ಹಳ್ಳಿಗಳಲ್ಲಿ ಕೇವಲ ಸಾವಿರದ ಇನ್ನೂರು ಜನ ರೈತರದ್ದು ಮಾತ್ರ ಹೋಗ್ತಾ ಇದೆ. ಅದರಲ್ಲಿ ಎಂಟುನೂರ ಅರವತ್ತು ಜನ ಈಗಾಗಲೇ ಸಹಿ ಮಾಡಿಕೊಟ್ಟಿದ್ದಾರೆ. ಇನ್ನು ಉಳಿದಂತೆ ಜನ ಯಾರು ಕೊಡೋದಿಲ್ಲ ಅಂತ ಹೇಳಿರ್ಬೋದು ಅಥವಾ ಹೋಗದೆ ಇರ್ಬೋದು. ಆದರೆ ಎಂಟುನೂರ ಅರವತ್ತು ಜನ ಸಹಿ ಮಾಡಿಕೊಟ್ಟಿದ್ದಾರೆ. ಹೋಗಿ ಅಲ್ಲಿ ಪರಿಶೀಲನೆ ಮಾಡ್ಕೊಳ್ಳಿ ಸ್ವಾಮಿ ಅಂತ ತಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೇವೆ ಮಾಧ್ಯಮದ ಮುಖಾಂತರ. ಏನು ನೀವು ಟ್ವೆಂಟಿ ಪರ್ಸೆಂಟ್ ಅವರಿದ್ದಾರೆ, ಏಯ್ಟಿ ಪರ್ಸೆಂಟ್ ನಾವಿದ್ದೀರಾ ಅಂತ ತಾವೇನು ಹೇಳ್ತಾ ಇದ್ದೀರಾ? ಕೆ ಡಿ ಬಿ ಹೋಗಿ ದಾಖಲೆಗಳ ಸಮೇತ ಪರಿಶೀಲನೆ ಮಾಡಿ ಎಂಟುನೂರ ಅರವತ್ತು ಜನ ಸಹಿ ಮಾಡಿಕೊಟ್ಟಿದ್ದಾರೆ ಸ್ವಾಮಿ. ಮಾಡಿಕೊಟ್ಟಿದ್ದಾರೇನಪ್ಪ?
ಮಾಡೋರು
ಇದು ರೈತರನ್ನ ಸತಾಯಿಸಿ ಅವ್ರಿಗೆ ನೋವನ್ನು ಉಂಟು ಮಾಡ್ತಕ್ಕಂಥದ್ದು ಬೇಡ. ಆದ್ರೆ ತ್ವರಿತವಾಗಿ ಆಗ್ಲಿ, ಇಲ್ಲಾಂದ್ರೆ ಬೇಡ, ಪೂರ್ತಿ ರದ್ದುಗೊಳಿಸೋಣ. ನಾವು ನಿಮ್ಮೊಂದಿಗೆ ಇರ್ತೀವಿ ರೈತರೊಂದಿಗೆ. ನೀವೇ ತಗೊಂಬಿಡಿ ಜಮೀನು. ಏನಪ್ಪಾ ಆಗ್ಬೋದಲ್ವಾ?
ಅವ್ರು ತಗೊಳ್ಳಿ, ಆಗ್ಬೋದು,
ಆಗ್ಬೋದು ಆಗ್ಬೋದು.
ಎಕರೆ ಒಂದು ಕೋಟಿ ಕೊಡ್ಲಿನಾ
ಕೊಡ್ಲಿ ಅವರಾದ್ರೆ.
ಕೊಡ್ರಿ, ನಾವು ಆರಾಮಾಗಿ ಅವ್ರಿಗೆ ಕೊಟ್ಬಿಡ್ತೀವಿ.
ಅವ್ರಿಗೆ? ನಿಮಗೆ ಕೊಡ್ತೀವಿ.
ಹ್ಞೂ
ರಿಯಲ್ ಎಸ್ಟೇಟ್ ನೀವು ಮಾಡ್ತಾ ಇದ್ರೆ ನಿಮ್ಗೆ ಗೊತ್ತಿದೆ, ತಾವೇ ಮಾಡ್ತಾ ಇದ್ರೆ ರೈತ ಮುಖಂಡರಲ್ಲಿ ಪಕ್ಕದಲ್ಲಿ ಕುಳಿತುಕೊಂಡು ತಾವೇ ಎಷ್ಟು ಜಮೀನುಗಳಲ್ಲಿ ಮಾರಾಟ ಮಾಡಿಕೊಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ನಾನು ದಾಖಲೆ ಸಮೇತ ಕೊಡ್ತೀವಿ ನಾವು. ಏನಪ್ಪಾ?
ಹೌದು.
ಹಾಗಾಗಿ ಇಲ್ಲಿ ಯಾರಾದ್ರೂ ರಿಯಲ್ ಎಸ್ಟೇಟ್ ಮಾಡಿದ್ರೆ ಇದ್ದೀರೇನಪ್ಪ?
ಇಲ್ಲಿ ಯಾರು ಇಲ್ಲ, ಇಲ್ಲಿ ಯಾರು ಇಲ್ಲ, ಎಲ್ಲ ರೈತರ.
ಯಾರಾದ್ರೂ ಮಾರಾಟ ಮಾಡಿದ್ದೀರಾ? ದಲ್ಲಾಳಿಗೆ ಆಗಿರ್ತಕ್ಕಂಥ ನೀವೇ ನಮ್ಮನ್ನು ದಲ್ಲಾಳಿಗೆ ಅಂತ ಹೇಳಿದ್ರೆ ಆ ಕೂಲಿ ಮಾಡ್ತಕ್ಕಂಥವ್ರು ನೋಡಿ. ಎಷ್ಟು ಹೇಳ್.
ನಾವು ಜಮೀನು ಕೊಡೋಕೆ ಇಷ್ಟ ಇದ್ದೀವಿ, ನಿಮ್ಗೆ ಸಮಾಧಾನ ಇದ್ದರೆ ತೊಗೊಳ್ರೆ, ಇಲ್ಲಾಂದರೆ ನಮ್ಗೆ ತಾಲೂಕು ಆಫೀಸಲ್ಲಿ ವ್ಯವಹಾರಗಳು ಮಾಡ್ಕೊಳಕ್ಕೆ ಅಂದರೆ ಒಂದು ಲೋನು ಒಂದು ವಿಭಾಗ ಮಾಡ್ಕೋಬೇಕಾದ್ರೂ ತೊಂದರೆ ಆಗ್ಬಿಟ್ಟಿದೆ. ಇಲ್ಲೆಲ್ಲ ಲಾಕ್ ಮಾಡಿ ಹಾಕ್ಬಿಟ್ಟಿದ್ದಾರೆ. ತೊಗೊಂಡು ನಮ್ಗೆ ರೈತರಿಗೆ ಅನುಕೂಲ ಮಾಡ್ಕೊಡೋಂಗಿದ್ರೆ ಮಾಡಿಕೊಡ್ರಿ, ಇಲ್ಲಾಂದರೆ ಅದನ್ನಾದರೂ ನಮಗೆ ಬಿಡುಗಡೆ ಮಾಡ್ಕೊಂಡು ನಾವು ಏನೋ ಲೋನು ಪಾನ್ ಮಾಡಿಕೊಂಡು ನಮ್ಮ ವ್ಯವಸ್ಥೆಗಳನ್ನ ಮಾಡ್ಕೋತೀವಿ ಅಂತ ಅಲ್ಲಿ ಮನವಿ ಪತ್ರ ಸಲ್ಲಿಸ್ಬಿಟ್ಟು ಬಂದಿದ್ದೀವಿ. ನಾವು ನಿಜವಾದ ರೈತರನ್ನೇ, ಯಾರೋ ಹೇಳಿದ್ರಂತ ಅಲ್ಲಿಗೆ ಹೋಗಿದ್ದವರೇ ರೈತರಲ್ಲ ಅಂತ. ನೋಡಿರಿ, ನಂದು ಪಾಣಿ ನನ್ನ ಹೆಸರಿನಲ್ಲೇ ಇದೆ ಪಾಣಿ.
ನಾವು ರೈತರೇ ಹೋಗಿದ್ದಿದ್ದು, ಅಲ್ಲಿ ಯಾರು ದಲ್ಲಾಳಿಗಳು ಹೋಗಿಲ್ಲ, ಬೇರೆಯವರು ಹೋಗಿಲ್ಲ. ಏನು ಬೇರೆಯವರು ಏನೋ ಅವ್ರಿಗೇನು ದುಡ್ಡು ಕೊಡ್ತಾರೆ ಅಲ್ಲಿ ಹೋಗ್ಲೇ ಹೋಗಿ ಬರೋದಕ್ಕೆ ಖರ್ಚಿಗೆ, ಅವ್ರ ಕೂಲಿಗೆ ಏನೋ ಕೊಡ್ತಾರೆ? ಏನಿಲ್ಲ. ಹೋಗ್ತಾ ಇರೋದು ನಮ್ಮ ಜಮೀನು. ನಾವು ಹೋಗಿದ್ವಿ, ನಾವು ಮನವರಿಕೆ ಮಾಡಿದ್ದೀವಿ, ಬಂದಿದ್ದೀವಿ, ನಿಜನೇ ಅದು. ನಾವು ದಲ್ಲಾಳಿಗಳಲ್ಲ ಸ್ವಾಮಿ, ನಾವು ರೈತರೇ ಸ್ವಾಮಿ ಹೋಗಿದ್ದವರೆಲ್ಲನೂ. ಇಷ್ಟು ಹೇಳ್ತಾ ನಾನು ಮಾತನ್ನು ಮುಗಿಸ್ತಿದ್ದೀನಿ ಸ್ವಾಮಿ.
ಇದರಲ್ಲಿ ಎಸ್ ಸಿ ಎಸ್ ಟಿ ಅವರು ಕೂಡ ಭಾಳ ಜನ ನಾವು ಇದ್ದಿದ್ದೀವಿ. ಇವತ್ತು ನಮ್ಮ ಜಮೀನು ಕೊಂಡೋರು ಯಾರೂ ಇಲ್ಲ. ಒಂದನೇದು. ಎರಡನೇದು, ಹೋದರೆ ಎಲ್ಲೇ ಒಂದೊಂದು ಕಡೆ ಅಭಿವೃದ್ಧಿ ಮಾಡ್ಕೊಂತೀವಿ, ನಮ್ಮ ಮಕ್ಕಳಿಗೆ ಒಂದು ಡ್ಯೂಟಿನೂ ಸಿಗ್ತದೆ. ಮೂರನೇದು, ಇವತ್ತೊಂದು ಲೋನ್ ಕೊಡ್ತಾ ಇಲ್ಲ ನಮಗೆ. ನಾನು ಜಮಕೋಟೆ ತಾಲೂಕು ಕೆ ಡಿ ಬಿ ಆತದ ಇದ್ದ ತಕ್ಷಣ ಅದನ್ನು ಒಂದು ಬೋರ್ ಹಾಕೋಣ, ಒಂದು ವ್ಯವಸಾಯ ಮಾಡೋಣ, ಅಭಿವೃದ್ಧಿ ಮಾಡೋಣ ಅಂದರೆ ಅದು ಮಾಡೋಕ್ಕಾಗ್ತಾ ಇಲ್ಲ. ಯಾಕೆ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ, ಈ ಬೆಳಗ್ಗೆ ಹೊತ್ತು ಕಳ್ಳಿ ನೋಡಿ, ರಾತ್ರಿ ಹೊತ್ತು ಕಂಬಳಿ ನೋಡಿದ್ರೆ ಭಯ ಆದಕ್ಕೊಂದು ಆಗ್ಬಿಟ್ಟಿದೆ ನಮಗೆ. ಅಭಿವೃದ್ಧಿ ಮಾಡೋಕ್ಕೂ ಬಿಡ್ತಾ ಇಲ್ಲ, ಇಲ್ಲಿ ಕೆ ಡಿ ಬಿನೂ ಆಗ್ತಾ ಇಲ್ಲ. ಇಲ್ಲಿ ಕ್ಯಾನ್ಸಲನ್ನು ಮಾಡಿಬಿಟ್ರು, ಇಲ್ಲ ತಗೊಂಡು ಬೇಡ ಅನ್ನಲಿಲ್ಲ. ನಮ್ಮ ಉಸ್ತುವಾರಿ ಸಚಿವರಾದಂಥ ಚಿಂತಾಮಣಿ ಸುಧಾಕರಣ್ಣ ಅವ್ರಿಗೊಂದು ಮ ತಿಳ್ಕೊಳ್ಬೇಕು, ಬೆಳಗ್ಗೆ ನೋಡಲೇಬೇಕಂದ್ರೆ ನಮ್ಮ ಮೇಲೂರು ರವಿ ಅಣ್ಣ ಇದ್ದಾರೆ, ಅವರು ಬೇಕಾದರೆ ಇದು ಗಮನಿಸಿ. ನಮ್ಮ ಚಿಕ್ಕಬಳ್ಳಾಪುರ ಡಿ ಸಿ ಅವರಿದ್ದಾರೆ, ಅವರು ಇದನ್ನು ಗುರುತಿಸಿ. ನಮ್ಮ ಕಷ್ಟಗಳು ನಮ್ಮ ಈ ಥರ ಐತೆ, ಇಲ್ಲ ಮಾಡಲಿ, ಇಲ್ಲ ಭಜಾ ಮಾಡಿಬಿಡ್ಲಿ, ಎರಡೊಳಗೊಂದು ಆದರೆ ನಮ್ಮ ಮನಸ್ಸು ಸಮಾಧಾನ ಆಗ್ತದೆ. ಇವೆರಡೂ ಮಾಡಿದ್ರೆ ತ್ರಿಸಂಗ ಸ್ವರ್ಗ ಮಾಡಿಬಿಟ್ರೆ ನಾವು ಏನು ಮಾಡೋದು? ಅದಕ್ಕೋಸ್ಕರ ನಾವು ಕೇಳೋದೇನೆಂದರೆ, ಈ ಸುಧಾ ನಮ್ಮ ಉಸ್ತುವಾರಿ ಮಂತ್ರಿ ಸುಧಾಕರಣ್ಣವರು ಯೋಚನೆ ಮಾಡಬೇಕು. ಈ ಥರ ನಾವು ಹೇಳಿಕೆ ಕೊಟ್ಟಿರ್ತೀವಿ. ನಮ್ಮ ಹಾಲಿ ಈಗ ಎಮ್ ಎಲ್ ಎ ಯಜಮಾನರಿದ್ದಾರೆ, ತಾಲೂಕು ದಣಿಯವರು ರವಿ ಅಣ್ಣ, ಅವರು ನೋಡಲಿ, ನಮ್ಮ ಡಿ ಸಿ ಅವ್ರು ನೋಡಲಿ, ಇಲ್ಲೇ ದಂಡಾಧಿಕಾರಿಗಳು ನಮ್ಮ ತಹಸೀಲ್ದಾರರು ಇದ್ದಾರೆ, ಇವರು ಯೋಚನೆ ಮಾಡಲಿ. ರೈತರಿಗೆ ಒಂದು ಅನುಕೂಲ ಮಾಡಿಕೊಡ್ಲಿ, ಯಾವ ವಿಧವಾಗಿ ಆಗಲಿ ಅನುಕೂಲ ಮಾಡಿಕೊಡ್ಲಿ. ಲೋನು ತಗೊಳಂಗಿಲ್ಲ, ಅಲ್ಲಿ ಬೋರು ಹಾಕ್ಸಂಗಿಲ್ಲ, ಇವ್ರು ಕೆ ಡಿ ಮಾಡೋಂಗೂ ಇಲ್ಲ. ನಾವು ಎಲ್ಲಿ ಹೋಗೋದು, ಯಾರನ್ನ ಕೇಳೋದು ನಾವು? ಇದರಲ್ಲಿ ನೋಡಿದ್ರೆ ಹಲವಾರು ಜನ ಅದಂತೆ ಇದಂತೆ ಏನೇನೋ ಹೇಳ್ತಾರೆ. ನಮಗಿದು ಏನು ದಿಕ್ತಪ್ಪಾಗ್ಬಿಟ್ಟೆ ಸ್ವಾಮಿ. ಅದಕ್ಕೋಸ್ಕರ ನಾವು ಇಷ್ಟಾರು ಜನ ಸೇರಿ ನಮ್ಮ ಕಷ್ಟ ಸುಖ ಅಂತೂ ಹೇಳ್ಕೊಳೋಣ ಅಂತೇಳಿ ನಾವು ಬಂದಿದ್ರೆ ನಾಲ್ಕು ಮಾತು ಮಾತಾಡೋದಕ್ಕೆ ಗೌರವ ಕೊಡ್ತೀವಿ.
ಇದು ನಾವು ವಿದ್ಯಾವಂತರು ಬೇರೆ ಕಡೆ ಹೋಗಿ ಕೈಗಾರಿಕೆ ಇದಕ್ಕೆ ಹೋಗಿ ಬೇರೆ ಡಿಸ್ಟಿಕ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಆಗೋದ್ರಿಂದ ನಮಗೆ ನಮ್ಮ ಮಕ್ಕಳು ನಮ್ಮ ಎದುರುಗನೆ ಇರ್ತಾರೆ, ಕೆಲಸ ಸಿಗುತ್ತೆ. ಮತ್ತು ಬಡ ಮಕ್ಕಳಿಗೆ, ನಮ್ಮಂಥ ದಲಿತ ಮಕ್ಕಳು ಹೆಚ್ಚಿನ ವಿದ್ಯಾ ವಿದ್ಯಾಭ್ಯಾಸಕ್ಕಾಗಿ ವ್ಯಾಸಂಗ ಮಾಡಲು ಅನುಕೂಲ ಆಗುತ್ತೆ. ಯಾಕಂದರೆ ಇವತ್ತು ನಮ್ಮ ಮಕ್ಕಳೆಲ್ಲ ಗೌರ್ಮೆಂಟ್ ಶಾಲೆಗಳಲ್ಲಿ ಓದ್ತಾ ಇದ್ದಾರೆ, ಉನ್ನತ ಶಿಕ್ಷಣ ಓದೋಕ್ಕಾಗ್ತಾ ಇಲ್ಲ. ಕೂಲಿ ನಾಲಿ ಮಾಡಿ ಮುನ್ನೂರಿಂದ ನಾನ್ನೂರು ರೂಪಾಯಿ ನಮಗೆಲ್ಲ ಕೂಲಿ ಸಿಗ್ತಾ ಇರೋದು. ಇವತ್ತು ಒಂದು ಕೋಟಿ ಸರ್ಕಾರ ನಮ್ಗೆ ನಿಗದಿಪಡಿಸೋದ್ರಿಂದ ನಾವು ಕೊಡೋಕ್ಕೆ ಎಲ್ಲ ರೀತಿಯಲ್ಲಿ ರೆಡಿ ಆಗಿದ್ದೀವಿ. ನಾವು ಕೈಗಾರಿಕೆ ಯಾವತ್ತೂ ಕೈಗಾರಿಕೆ ಪರವಾಗಿರ್ತೀವಿ ಅಂತ ಹೇಳುತ್ತಾ ನನ್ನ ಮಾತು.
ಹುದ್ದೆಯನ್ನು ಕೊಡಬೇಕು. ಮೊದಲನೇ ಆದ್ಯತೆ ಏನು ಮಾಡಬೇಕು ಅಂತಂದ್ರೆ, ಇಲ್ಲಿನ ಸ್ಥಳೀಯವಾಗಿ ರೈತರು ಯಾರು ನಮಗೆ ಜಮೀನನ್ನು ಕೊಟ್ಟಿದ್ದಾರೆ ಅವರ ಕುಟುಂಬಸ್ಥರಿಗೆ ಇಲ್ಲಿ ಕೈಗಾರಿಕಾ ಕಾರ್ಖಾನೆಗಳೇನಾದ್ರೂ ಆದಾಗ ಅವರ ವಂಶಸ್ಥರ ಮೊದಲನೇ ಆದ್ಯತೆ ಕೆಲಸ ಕಾರ್ಯಗಳಲ್ಲಿ ಸೀಮಿತವಾಗಿರಬೇಕು. ಮೊದಲನೇ ಆದ್ಯತೆಗೆ ಅವ್ರು ನೀಡಬೇಕು. ತದನಂತರ ಉಳಿಕೆ ಎಲ್ಲರೂ ಒಂದು ಎಲ್ಲಿ ಒಂದು ಈ ನಮ್ಮ ಶಿಡ್ಲಘಟ್ಟ ವ್ಯಾಪ್ತಿ ಈ ಒಂದು ಕ್ಷೇತ್ರದಲ್ಲಿ ಏನಿದೆ ಜನತೆ ಜನರು ವ್ಯಾಸಂಗ ಮಾಡಿರ್ತಕ್ಕಂಥವ್ರು, ವಿದ್ಯಾವಂತರು, ಎಲ್ಲ ವರ್ಗದವರು, ನಮ್ಮ ಒಂದೇ ವರ್ಗ ಅಂತಲ್ಲ, ಪ್ರತಿಯೊಂದು ಎಲ್ಲ ವರ್ಗದವ್ರಿಗೂ ಕೆಲಸ ಕಾರ್ಯಗಳಲ್ಲಿ ಅಲ್ಲೊಂದು ಅನುಕೂಲ ಮಾಡಿಕೊಡ್ಲಿ ಅಂತ ಹೇಳ್ತಾ, ಬಡವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ನಾವು ಕೊಡಬೇಕಾದ್ರೆ ಮತ್ತೊಮ್ಮೆ ನಾವು ಅದನ್ನು ತಗೊಳಕ್ಕಾಗಲ್ಲ. ಒಂದು ಏನಾದರೂ ಅನುದಾನ ಕೊಡಬೇಕು ಅಂತ ಏನಿರುತ್ತೋ ಒಂದು ಕೆ ಡಿ ಪಿ ಇನ್ನೊಂದು ಸ್ವಲ್ಪ ಹೆಚ್ಚಿನ ಒಂದು ರೀತಿಯಲ್ಲಿ ಅವ್ರಿಗೊಂದು ಸಹಾಯ ಮಾಡಲಿ ಅಂತ ಹೇಳ್ಬಿಟ್ಟು ಹೇಳುತ್ತಾ, ಇಲ್ಲಿ ಬಂದ ಎಲ್ಲ ನಮ್ಮ ಆತ್ಮೀಯರಿಗೂ ಮತ್ತು ಬಹಳ ಮುಖ್ಯವಾಗಿ ನಮ್ಮ ಮಾಧ್ಯಮ ವರ್ಗದವ್ರಿಗೂ ನಮ್ಮ ಜಂಗಮಕೋಟೆ ಭಾಗದ ಎಲ್ಲ ಪರವಾಗಿ, ನಮ್ಮ ಕ್ಷೇತ್ರದ ಪರವಾಗಿ ನಾನು ನಿಮ್ಮೆಲ್ಲರಿಗೂ ಒಂದು ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ.